ಹಾಯ್ ರಮ್ಯಾ.
ಹಾಯ್ ಅನು.
ಹೆಂಗಿದ್ದಿ?
ಹಾಂ, ಪರವಾಗಿಲ್ಲಪ್ಪ, ಹುಷಾರಾಗಿದ್ದೀನಿ ಇವಾಗ ಸ್ವಲ್ಪ.
ಯಾಕೆ, ಏನಾಯ್ತು? 2 ಡೇಸ್ ಆಯ್ತು, ಬಂದೇ ಇಲ್ಲ ಕಾಲೇಜ್ಗೆ.
ಸ್ವಲ್ಪ ಹುಷಾರಿರ್ಲಿಲ್ಲ ಕಣೆ.
ಹೌದಾ?
ಅದಕ್ಕೆ.
ಮತ್ತೆ ಏನು ಪ್ಲಾನ್ಸು? 31st ಬರ್ತಾ ಇದೆ ಅಲ್ಲ, ನ್ಯೂ ಇಯರ್ ಪ್ಲಾನ್ಸ್?
ಏನಿಲ್ಲಮ್ಮ, ಅದಕ್ಕೆ ವಾಟ್ಸಪ್ ಮೆಸೇಜಸ್ ಎಲ್ಲ ನೋಡ್ಕೊಂಡು ಕೂತಿದ್ದೆ, ಯಾರ್ಯಾರ್ದು ಏನೇನು ಪ್ಲಾನ್ಸು ಅಂತ ನೋಡೋಣ ಅಂದ್ಬಿಟ್ಟು.
ಬರೀ ಇಂಥದೆಯಾ?
ಅದಕ್ಕೆ ನಾನು ಏನು ಅನ್ಕೋತಾ ಇದ್ದೀನಿ, ನಮ್ಮನೇಲೇ ಪಾರ್ಟಿ ಮಾಡೋಣವಾ, ನೈಟ್ ಔಟ್ ಮಾಡೋಣವಾ ಅವತ್ತು?
ಎಸ್, ಹಾಂ.
The next day.
ಹೇ, ನಿಂಗೊಂದು ವಿಷಯ ಗೊತ್ತಾನು? ಆ ಕಾವ್ಯ ಮತ್ತು ಸುನಿಲ್ ಇಬ್ಬರು ರಿಲೇಷನ್ಶಿಪ್ಪಲ್ಲಿ ಇದ್ರು ಅಂತ ನಾನು ಅವತ್ತಿಂದ ನಿಂಗೆ ಹೇಳ್ತಿದ್ದೆ ಅಲ್ಲ. ಹ್ಞೂ, ಅವ್ರ ವಿಚಾರ ಮನೇಲೆಲ್ಲ ಗೊತ್ತಾಗಿ ಅವರಮ್ಮ ಎಲ್ಲ ತುಂಬ ಗಲಾಟೆ ಮಾಡಿದ್ರಂತೆ ಕಣೆ.
ಇದು ಆಕ್ಚುಲಿ ಚೆನ್ನಾಗಿರೋ.
ಅಯ್ಯೋ, ಹೌದಾ?
ಹ್ಞೂ, ಹೌದು.
ಮತ್ತೆ ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ಆಕಿ ರಶ್ಮಿ ಇದ್ದಾಳಲ್ಲ ನಮ್ಮ ಗ್ರೂಪ್ನಾಗ, ಯಾವಾಗ ನೋಡಿದ್ರು ಆಕಿ ಏನೋ ಲಗ್ನ ಬೇಡ ಬೇಡ ಅಂತಿದ್ಲಲ್ಲ. ಬಟ್ ಈಗ ನೋಡಿದ್ರೆ ಆಕಿಂದ ಫಸ್ಟ್ ಲಗ್ನ ಆಯ್ತು, ನೋಡಿದ್ಯಾ? ಪಾಪ.
ಅಯ್ಯೋ ಹೌದೇನೆ, ಪಾಪ ಅಲ್ವಾ? ಏಯ್ ಅನು, ಎಲ್ಲೇ ತಗೊಂಡೆ ಡ್ರೆಸ್ ಇದು?
ಏ, ಝಾರಾನ ತಗೊಂಡೆ, ಗೊತ್ತಿಲ್ಲ ಅಲ್ಲ?
ಓ ವಾವ್, ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ನನಗೂ ಹೇಳು, ನಾನು ತಗೋತೀನಿ.
ಎಸ್.
ಓ, ಅನು ಫೋನ್ ಮಾಡ್ತಾ ಇದ್ದಾಳೆ.
ಹಾಯ್ ರಮ್ಯಾ.
ಆ ಹೇಳನು.
ಏನ್ ಮಾಡ್ಲತ್ತಿದಿ?
ಅಯ್ಯೋ ಏನಿಲ್ಲ ಅನು, ಸ್ವಲ್ಪ ತರಕಾರಿ ತಂದಿದ್ವಿ ಮಾರ್ಕೆಟಿಂದ, ಬಿಡಿಸಿಡ್ತಾ ಇದ್ದೆ.
ಓ ಹೌದಾ?
Comments. No comments.
ಮತ್ತೆ ಏನು ನ್ಯೂ ಇಯರ್ ಪ್ಲಾನ್ಸ್? 31st ಬಂತಲ್ಲ.
ಹ್ಞೂ, ಅಯ್ಯೋ ಏನು ನ್ಯೂ ಇಯರ್ ಪ್ಲ್ಯಾನ್ ಮಾಡೋಣ ನಾನು? ಒಂದು ನಿಮಿಷ ತಡಿ, ನನ್ನ ಹಸ್ಬೆಂಡ್ ಬಂದರು ಅನ್ಸುತ್ತೆ. ನಾನು ಡೋರ್ ಓಪನ್ ಮಾಡಿ ಆಮೇಲೆ ನಿನಗೆ ಕಾಲ್ ಮಾಡ್ತೀನಿ.
ಸರಿ ಬಿಡು, ಏನೋ ಬ್ಯುಸಿ ಇದ್ದಾಳೆ ಕಾಣಿಸ್ತದಕ್ಕೆ.
Several days later.
Hi Ramya, ಏನು ಬ್ಯುಸಿ ಇದೆಯಾ, ಫ್ರೀ ಇದೆಯಾ? ಇಷ್ಟು ದಿವಸ ಆಯಿತು, ಏನು ಮೆಸೇಜ್ ಇಲ್ಲ. ಮೆಸೇಜ್ ಮಾಡಿದ್ರೆ ಅದಕ್ಕೆ ರಿಪ್ಲೈ ಮಾಡಂಗಿಲ್ಲ ನೀನು.
ಆ ಹೇಳೆ ಅನು. ಅಯ್ಯೋ ಬ್ಯುಸಿ ಗಿಸಿ ಎಲ್ಲ ಏನಿಲ್ಲ ಅಮ್ಮ, ಹೇಳು ಪರವಾಗಿಲ್ಲ.
ನಿಂಗೊಂದು ವಿಷಯ ಗೊತ್ತಾ? ಆಕಿ ರಶ್ಮಿ ಗೊತ್ತಲ್ಲ, ರಶ್ಮಿಗೆ ಮಗು ಆಯ್ತಂತ.
Congratulation brother. ಗಂಡು ಮಗುನ ಹೆಣ್ಮಗು?
ಸೊ ಮಗು ಸ್ಕೂಲ್ ಅಡ್ಮಿಷನ್ ಮಾಡಿಸಿದ್ಲಂತ, ಗೊತ್ತಾಯ್ತಾ ನಿಂಗೆ? ಏನಾದ್ರು ಹೇಳಿದ್ಲಾ? ಟಚ್ನ ಇದೆಯಾ?
ಓ ಹೌದಾ, ರಶ್ಮಿ ಮಗ ಅಷ್ಟೊಂದು ದೊಡ್ಡವನಾದ್ನೇನೆ ಆಗಲೇ ಸ್ಕೂಲಿಗೆ ಹೋಗೋಷ್ಟು? ನನ್ಗೆ ಯಾರೂ ಟಚಲ್ಲೇ ಇಲ್ಲ. ಅನು, ನನ್ನ ಮಗಳು ಎದ್ಲು ಅನ್ಸುತ್ತೆ ಕಣೆ, ನಾನು ಆಮೇಲೆ ಮಾಡ್ತೀನಿ.
ನಿನ್ಗೆ ಯಾಕೆ ಆಮೇಲೆ?
ಸರಿ, ಓಕೆ.
ಯಾವ ಇವು ಇವೆಲ್ಲ? It is not makes no sense.
ಹರೇ, ಈಕಿ ನನ್ನ ಮದುವೆ ಆಗಿದ್ದೇ ಆಗಿದ್ದು, ಎಲ್ಲಿ ಪತ್ತಾನೇ ಇಲ್ಲ.
Several days later.
ಏ ರಮ್ಯಾ, ಮತ್ತೆ ಏನು ಶಾಪಿಂಗ್ ಏನಾದ್ರು ಮಾಡಿದ್ಯಾ? ಮತ್ತೆ ಅಲ್ಲೆಲ್ಲ ಏನು ಹೊಸ ಸ್ಟೋರ್ಸ್ ಅವೆಲ್ಲ ಬಂದಿರ್ತಾವ, ಒಳ್ಳೆ ಶಾಪಿಂಗ್ ಮಾಡ್ತಾ ಇರ್ತೀಯ ಅನಿಸ್ತದ.
ಅಯ್ಯೋ, ಶಾಪಿಂಗ್ ಎಲ್ಲ ಏನೂ ಇಲ್ಲ ಅನು, ಇಲ್ಲಿ ಯಾವುದು ಸ್ಟೋರ್ಸೇ ನನಗೆ ಸೆಟ್ ಆಗ್ತಾ ಇಲ್ಲ ಕಣೆ.
ಎಷ್ಟೊಂದು ಪ್ಯಾಂಟು, ಅದು ಜೀನ್ಸು ಮತ್ತೆ ಕ್ರಾಪ್ ಟಾಪು ಅವೆಲ್ಲ ತಗೊಂಡೆ. ನಮಗೆಲ್ಲ ಇಷ್ಟ ಅಲ್ಲ ಅದು, ಯಾವಾಗಲೂ ಹಾಕೋತಾ.
ಅನು, ನಾನು ಸ್ಟವ್ ಮೇಲೆ ಹಾಲಿಟ್ಟಿದ್ದೆ ಕಣೆ, ಅವ್ರಿಗೆ ಕಾಫಿ ಕೊಡಬೇಕಿತ್ತು. ನಾನು ಆಮೇಲೆ ಮಾಡ್ತೀನಿ.
ಅಯ್ಯೋ ರಾಮ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.